Um, firstly, Nano, I'd like to apologize. Sorry, Nano, that later bandi na tanami nang koto. But you will. Idira na ta nangi tumba khushi hai Like you're still here, nim time precious time mo. Matte yalla ro ikli dira na khushi. So sorry, tumba. And you know the traffic yada hai But once again, I'm very very sorry and thank you so much for being here. Adhe tumba mukhya. ಅಪಾರ್ಟ್ ಫ್ರಮ್ ದಟ್ ಈ ಮ್ಯೂಸಿಕ್ ವಿಡಿಯೋ ಡೆಫಿನೆಟ್ ಆಗಿ ಎಲ್ಲರೂ ಥ್ಯಾಂಕ್ಸ್ ಮಾಡಬೇಕು ಕಿರಿಯವರು ಡೈರೆಕ್ಟ್ ಮಾಡಿರೋರು ಮತ್ತೆ ಮ್ಯೂಸಿಕ್ ಪ್ರೊಡಕ್ಷನ್ ದೀಪ ಪ್ರೊಡ್ಯೂಸರ್ ಮಾಡ್ತಾರೆ ನನ್ನ ಜೊತೆ ಲಿರಿಕ್ಸ್ ಆ್ಯಂಡ್ ಸೋ ಮೆನಿ ಅದರ್ ಆಲ್ ಕಂಟೆಸ್ಟೆಂಟ್ಸ್ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಎಲ್ಲರೂ ಬಂದಿರೋದು ನಮ್ಮ ಅಪ್ಪ ಅಮ್ಮನೂ ಅಲ್ಲಿದ್ದಾರೆ ಸೊ ನನಗೆ ತುಂಬಾ ಖುಷಿ ಆಯಿತು ನಮ್ಮ ನಮ್ಮ ಅಪ್ಪ ಅಮ್ಮ ಈ ನನ್ನ ಸಪೋರ್ಟ್ ಮಾಡಿರ್ತಾರೆ ಹೇಳ್ಬೇಕಂದ್ರೆ ನೀವು ಡೇ ಒನ್ ಸಪೋರ್ಟ್ ಮಾಡ್ತಾನೆ ಗೊತ್ತು ತುಂಬಾ ಜಾಸ್ತಿ ಫಿಮಿಲಿಯರ್ ಫೇಸಸ್ ನೋಡ್ತಿದ್ದೀನಿ ಅಂಡ್ ನಾನು ತುಂಬಾ ಗ್ರೇಟ್ಫುಲ್ ಆಗಿದ್ದೀನಿ ಥ್ಯಾಂಕ್ ಯು ಸೋ ಮಚ್ ಅಂಡ್ ಈ ಹಾರ್ ಮೂಲಕ ಅಂದ್ರೆ ಇಟ್ಸ್ ಒಂಥರ ವಿಮೆನ್ ಎಂಪವರ್ಮೆಂಟ್ ತರ ಅಂಡ್ ಎಂಪವರ್ಮೆಂಟ್ ಅಂತ ಹೇಳ್ಬೇಕು ಯಾಕೆಂದ್ರೆ ನಾವು ಯಾವಾಗ್ಲೂ ಸುಮ್ನೆ ಇರ್ತೀವಿ ಜನಗಳು ನಮ್ಮನ್ನ ಬೈದ್ರೆ ಏನಾದ್ರು ಕೆಟ್ಟದಾಗಿ ಮಾತಾಡ್ತಾನೆ ಇರ್ತಾರೆ ಏನಾದ್ರು ನೆಗೆಟಿವ್ ಆಗಿ ಮಾತಾಡ್ತಾರೆ ಸೊ ನಾವು ಹೆಣ್ಮಕ್ಳು ತರ ನಾವು ಯಾವಾಗ್ಲೂ ಬಾಯ್ ಮುಚ್ಕೊಂಡಿದ್ರೆ ಅಕ್ ಆಗಲ್ಲ ಅಲ್ವಾ ಯಾವಾಗ್ಲೂ ಸೊ ಆ ಎಷ್ಟೊಂದು ಹೆಣ್ಮಕ್ಳು ನಾನು ನೋಡಿದೀನಿ ಸೋ ಮಿನಿ ಕ್ರಿಯೇಟಿವ್ ಆರ್ಟಿಸ್ಟ್ ಲೈಕ್ ಫೀಮೇಲ್ ಆರ್ಟಿಸ್ಟ್ ಈ ಇಂಡಸ್ಟ್ರಿಯಲ್ಲಿ ಎಷ್ಟು ಆ ಯೋ ಪದಗಳು ಜನಗಳು ಯೂಸ್ ಮಾಡ್ತಾರೆ ಅಂದ್ರೆ ಅದೇ ಪದಗಳು ನಾನು ಯೂಸ್ ಮಾಡ್ಬಿಟ್ಟು ಅವರಿಗೆ ವಾಪಸ್ ಕೊಟ್ಟಿದ್ದೀನಿ ಲೈಕ್ ಹೇಟರ್ಸ್ ಗೆ ಯಾಕೆಂದ್ರೆ ಅವರಿಗೂ ಅನ್ಸಬೇಕು ನಮಗೆ ಏನ ಅನ್ಸುತ್ತೆ ಅಂತ ಅಂಡ್ this is a very empowering statement and uh, hopefully i hope ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಧನ್ಯವಾದಗಳು ಥ್ಯಾಂಕ್ ಯು ಸೋ much for being here once again and ನಿಮ್ಮ ಟೈಮ್ ನಿಮ್ಮ ಎಲ್ಲಾ patience ಎಲ್ಲ ಇಟ್ಕೊಂಡ್ರು ನನಗೆ ತುಂಬಾ ಖುಷಿ ಆಯ್ತು ಥ್ಯಾಂಕ್ ಯು ಸೋ much ಏನಾಯ್ತಂದ್ರೆ ಸೊ ಈ ಹಾಡು ನಾನು ಆಕ್ಚುಲಿ ಬಿಗ್ ಬಾಸ್ ನಡೀತಾ ಇರುವಾಗ ನಾನು ಬರ್ದಿತ್ತಿದ್ದೆ ಸೊ ಸೆಕೆಂಡ್ ಟೈಮ್ ಅವ್ರು ಕರೆದಿರೋದು ಅದು ಅದಾದ್ಮೇಲ್ ತಕ್ಷಣ ನಾನು ಬರ್ದಿತ್ತಿದ್ದೆ ಅಂಡ್ ನನ್ನ ಎಕ್ಸ್ಪ್ರೆಷನ್ ಇಸ್ ಮೈ ಮ್ಯೂಸಿಕ್ ಥ್ರೂ ಮ್ಯೂಸಿಕ್ ಸೊ ನಾನು ತುಂಬ ಜಾಸ್ತಿ ಮಾತಾ ಮಾತಾಡೋಕ್ಕಾಗಲ್ಲ ಯಾಕಂದ್ರೆ ನನ್ನ ಕನ್ನಡ ಅಲ್ಲಿ ನಾನು ಸ್ವಲ್ಪ ಯು ನೋ ಲೈಕ್ ಐ ಡೋಂಟ್ ನೋ ವಾಟ್ ಆಲ್ ಸಿ ಅಂತ ಅದಕ್ಕೆ ಸೊ ನನ್ ನಾನು ಯಾವಾಗ ತಪ್ಪಾಗಿ ಕೇಳ್ತೀರ ನನ್ಗೆ ನನಗೆ ಗೊತ್ತು ಬಟ್ ದ ಹೋಲ್ ಪಾಯಿಂಟ್ ಇಸ್ ಈ ಹಾಡಲ್ಲೇ ನಾನು ಏನಾದರೂ ಹೇಳಬೇಕು ಅಂತ ಹಾಡಲ್ಲಿ ನನ್ನ ಇಟ್ಸ್ ದ ಬೆಸ್ಟ್ ವೇ ನಾನು ಎಕ್ಸ್ಪ್ರೆಸ್ ನನ್ಗೆ ಎಕ್ಸ್ಪ್ರೆಸ್ ಮಾಡೋಕ್ಕಾಗತ್ತಂತ ಅದಕ್ಕೆ ವಾಟ್ ಮೆಸೇಜ್ ಐ ವಾಂಟ್ ಟು ಸೇ ಬೇಸಿಕ್ಲಿ ಯಾಕೆ ಹೇಟರ್ಸ್ ಇರಬೇಕು ಯಾಕೆ ಜನಗಳನ್ನ ಯಾವಾಗಲೂ ಕೆಳಗಡೆ ಆಗ್ಬೇಕು ನಾವು ಎಲ್ಲರೂ ಸಪೋರ್ಟ್ ಮಾಡ್ಬೇಕು ಈಚ್ ಲೈಕ್ ಈಚ್ ಅದರ್ ಅಂತ ಜನಗಳು ನಮಗೆ ಪ್ರೀತಿ ಕೊಡ್ಬೇಕಲ್ವಾ ನಮ್ಗೆ ಹೇಟ್ ಕೊಟ್ರೆ ನಾವು ನಾವು ಸುಮ್ಮನಿರ್ತೀವಿ ಅಂತ ನಾ ನಾವು ಸುಳ್ಳಿರಕ್ ಆಗಲ್ಲ ಯಾವಾಗ್ಲೂ ಸೊ ಆನ್ ಬಿಹಾಫ್ ಆಫ್ ಎವ್ರಿ ಒನ್ ಐ ವಾಂಟ್ ಟು ಸೇರ್ ಹಾಕ್ ಯು ನೋಹ್ ಇಟ್ಸ್ ಅ ವೆರಿ ಬೋಲ್ಡ್ ಸ್ಟೇಟ್ಮೆಂಟ್ ಅವ್ರ ಎಲ್ಲರಿಗೂ ಹೇಳ್ತಿರೋ ನಾನು ಲೈಕ್ ಬ್ಯಾಕ್ ಆಫ್ ಅಷ್ಟೇ ಇದು ನೀವು ನೀವ್ ಯಾರು ಈ ತರ ಮಾತಾಡಕಾಗಲ್ಲ ಎಲ್ಲರ ಬಗ್ಗೆ ಅಂಡ್ ಈ ಕಚಲ ಪದಗಳು ಯೂಸ್ ಮಾಡಕ್ಕಾಗಲ್ಲ ಯಾಕಂದ್ರೆ ಎಷ್ಟೊಂದು ಹೆಣ್ಮಕ್ಳಿಗೆ ಹಿಂಸೆ ಆಗಿದೆ ಇದ್ರಿಂದ ಸೊ ಐ ಆಮ್ ವೆರಿ ಅದ್ರಿಂದ ನನಗೆ ಆಕ್ಚುಲಿ ತುಂಬಾ ಹರ್ಟ್ ಆಗಿತ್ತು ಅಂಡ್ ಇಟ್ ಐ ಆಲ್ಸೋ ರಿಲೇಟೆಡ್ ಟು ನಾನು ನನಗೂ ರಿಲೇಷನ್ ಆಗಿತ್ತು ಯಾಕೆಂದ್ರೆ ನನ್ ಚಿಕ್ಕ ಬಟ್ ನಂಗೆ ಗೊತ್ತಿರ್ಲಿಲ್ಲ ಅಷ್ಟು ಮಿಸ್ಟೇಕ್ ಏನೋ ಆಗಿತ್ತಲ್ಲ ಬಟ್ ಲೈಕ್ ಯು ನೋ ನನ್ ಇವಾಗ ಅರ್ಥ ಆಗಿದೆ ಬಟ್ ದ ಸೇಮ್ ಟೈಮ್ ಐ ಹ್ಯಾವ್ ಟು ಬಿ ಬೋಲ್ಡ್ ನಾನು ಐ ಡೋಂಟ್ ಸ್ಟ್ ಡೌನ್ ಸೊ ಎಸ್ ಜನರಿಂದ ಪ್ರೀತಿ ಎಕ್ಸ್ಪೆಕ್ಟ್ ಮಾಡುವ ನೀವು ಯಾರ ಮುಖಾಂತರ ಜನರಿಗೆ ಏನ್ ಕೊಟ್ರಿ ಜನರಿಗೆ ಸಿ ಸಿನ್ ಜನರಿಗೆ ಪ್ರೀತಿ ಸಿ ಜನಗಳು ಇದಾರೆ ನನ್ಗೆ ಪ್ರೀತಿ ಕೊಡ್ತಾರೆ ನನಗೆ ಐ ಹ್ಯಾವ್ ಫ್ಯಾನ್ಸ್ ಇಸ್ ವಾಲ್ ಐ ಹ್ಯಾವ್ ಹೇಟರ್ಸ್ ಇಸ್ ಏನು ಏನ್ ಕೊಡಕ್ಕಾಗತ್ತಂದ್ರೆ ನಾನು ದ ಮೋಸ್ಟ್ ಐ ಕ್ಯಾನ್ ಗಿಫ್ಟ್ ಇಸ್ ಲವ್ ಅಂಡ್ ಗ್ರಾಟಿಟ್ಯೂಡ್ ಅವರಿಂದ ನಾನು ಬೆಳೆಯೋದು ನಾವು ಎಲ್ಲರೂ ಜನಗಳಿಂದನೇ ನನ್ ನಾವು ಎಲ್ಲರೂ ಬೆಳೆಯೋದು ಸೊ ಪ್ರೀತಿ ಎಲ್ಲ ಸಿಗುವಾಗ ನಮಗೂ ಖುಷಿ ಆಗುತ್ತೆ ನಾನು ಏನು ಮಾಡಿದ್ದೀನಿ ಅಂದರೆ Nan yaro hilla maan, nan yaro nan yaro hilla like for sure, but definitely I nan un chikku difference so ye na bro like in any way if I can do it, um, I would like to do it. And maakle ge arla strong again stand marbe kantla na ge desire ida na ge asse and hopefully, jara bol note there ge artha kete I I love my fans. ಅಷ್ಟಿಲ್ಲಕ ನಿಮ್ಮ ಅಪ್ಪನ ಮನೆ ಆಸ್ತಿನ ಏನೋ ಒಂದು ಲೈನ್ ಬರ್ತಾವೆ ಸೊ ಅದು ಕನ್ನಡಿಗರಿಗೆ ಬೇರೆ ತರದಲ್ಲಿ ಅಪ್ರೋಚ್ ಆಗಲ್ಲ ಸೊ ಇದು ಪರ್ಟಿಕ್ಯುಲರ್ ಆಗಿ ಬಂದು ಎಲ್ಲ ಕರ್ನಾಟಕ ಜನತೆಗೆ ಹೇಳಿದ ಈಶಾನ್ಯ ಯಾರು ಹೇಳಿದ್ದಾರೆ ಅವ್ರು ವಾಪಸ್ ಕೊಟ್ಟಿರೋ ತರ ಇದೆ ಸುಮಾರು ಜನ ನೀನು ವಾಪಸ್ ಕೊಡ್ಲೇಬೇಕು ಅನ್ನೋದನ್ನು ಇರುತ್ತೆ ಆತರ ವರ್ಗದ ಜನಾನು ಇರ್ತಾರೆ ಸೊ ಅವ್ರಿಗೆ ಅವ್ರು ಸಪೋರ್ಟ್ ಇವಳಿಗಿದೆ ಆ ಸಪೋರ್ಟ್ ಇಂದ ಇವಳು ಅದನ್ನ ಮಾಡಿದಾಳೆ ಅಂತ ಹೇಳಕ್ ಇಷ್ಟಪಡ್ತೀನಿ ಕರ್ನಾಟಕ ಏನ್ ನಿಮ್ಮ ಅಪ್ಪನ ಮನೆ ಆಸ್ತಿನಾ ಅಂತ ಹೇಳಿದ್ರು ಏನಕ್ಕೆ ಅಂತಂದ್ರೆ ಇವರು ಕೂಡ ಕನ್ನಡದವ್ರ ಇವರು ಇಲ್ಲಿ ಎಲ್ಲಿ ಇಶಾನ್ ಟು ಲೈಕ್ ದುಬೈಗೆ ಅಲ್ವಾ ಸೊ ಸೊ ಅಲ್ಲಿ ಇದ್ರು ಇಲ್ಲಿ ಮಣ್ಣಿನ ಹುಡುಗಿನೇ ಇದು ಸೊ ಈ ಮಣ್ಣಿನ ಹುಡುಗಿಗೆನೇ ಹೇಳ್ತಾ ಇದಾರೆ ಇಲ್ಲಿನವರು ಅಂತ ಅಂದಾಗ ಆಬ್ವಿಯಸ್ಲಿ ಹರ್ಟ್ ಆಗುತ್ತೆ ಹುಡುಗಿಗೆ ಅಂತ ನಾನು ಬಂದು ಕಂಪ್ಲೀಟ್ ಆಗಿ ನಾನು ಬರ್ದಿಲ್ಲ ಇದನ್ನ ನಾನು ಆಕ್ಚುಲಿ ಅಸಿಸ್ಟ್ ಮಾಡಿದ್ದೀನಿ ಅವ್ರಿಗೆ ಐಡಿಯೇಷನ್ ಎಲ್ಲ ಕಂಪ್ಲೀಟ್ ಆಗಿ ಅವ್ರ ಐ ಹ್ಯಾವ್ ಟು ಗಿವ್ ಇಟ್ ಬ್ಯಾಕ್ ನಾನು ಈ ತರ ಲೈನ್ ಹೇಳಿದ್ರೆ ಹೇಗಿರುತ್ತೆ ಈ ತರ ಮಾಡಿದ್ರೆ ಹೇಗಿರುತ್ತೆ ಅಂದಾಗ ಸರಿ ತಪ್ಪು ಎಲ್ಲಾನು ಸರಿ ಮಾಡಿಸಿ ನಾನು ಮಾಡ್ಕೊಟ್ಟಿದ್ದೀನಿ ಸೊ ಅಲ್ಲಿಗೆ ಸರ್ ನಮ್ದೇ ಒಂದು ಮಿನಿಮಮ್ ಬಜೆಟ್ ಇಟ್ಕೊಳ್ತೀನಿ ಪ್ರತಿ ಈಶಾನಿ ಸಾಂಗ್ ನಾನು ಡೈರೆಕ್ಟ್ ಮಾಡಕ್ ಹೋದಾಗ ಒಂದೇ ಸಾಂಗ್ ಅಲ್ಲ ಪ್ರತಿ ಸತಿ ಈಶಾನಿ ಸಾಂಗ್ ನಾನು ಒಬ್ನೇ ಡೈರೆಕ್ಟ್ ಮಾಡೋದಿ ಆ ಇನ್ನೊಂದ್ ಏನ್ಕಂದ್ರೆ ಅಂದ್ರೆ ಇದನ್ನ ಮಾಡ್ಲೇಬೇಕು ಅನ್ನೋದು ಈ ವಿಡಿಯೋ ತುಂಬಾ ಸಾಂಗ್ಸ್ ಇದೆ ಈಶಾನಿ ಇದನ್ನೇ ಯಾಕ್ ಮಾಡ್ಬೇಕು ಅಂದಾಗ ನಾನು ಪ್ರತಿ ಸತಿ ಇನ್ಸ್ಟಾಗ್ರಾಮ್ ಅಲ್ಲಿ ಒಂದನ್ನ ಚೆಕ್ ಮಾಡ್ತೀನಿ ಶ್ರೀರಾಮ್ ಚಂದ್ರ ಅಂತ ಬರ್ಕೊಂಡಿರ್ತಾರೆ ಅಪ್ಪು ಸರ್ ಫೋಟೋ ಹಾಕೊಂಡಿರ್ತಾರೆ ಅಂಬೇಡ್ಕರ್ ಸರ್ ಫೋಟೋ ಹಾಕೊಂಡಿರ್ತಾರೆ ಅವ್ರು ಬಂದು ಇವಳ ಕಮೆಂಟ್ಸ್ ಅಲ್ಲಿ ಬಂದು ತುಂಬಾ ಒಳಗ ರೀಟೇಲ್ ಮಾತಾಡ್ತಾರೆ ಅವಾಗ ಏನಂದ್ರೆ ಒಂದ್ ಹೆಣ್ಣು ನಾವೇ ಜೊತೆಲಿ ನಿತ್ಕೊಂಡ್ರೆ ಇವಾಗ ನನ್ನ ತಮ್ಮ ತಮ್ಮ ಅಂತ ಯೋಚನೆ ಮಾಡ್ತಾರೆ ನಂದಾದ ಸಿನಿಮಾ ಬಿಸ್ನೆಸ್ ನಂದು ಬೇರೆ ಇದೆ ಬಟ್ ಈ ಸಾಂಗ್ ಪರ್ಟಿಕ್ಯುಲರ್ ನನಗೂ ಗೊತ್ತಿದೆ ಏನ ಪ್ರಾಬ್ಲಮ್ ಆಗತ್ತೆ ಅಂತ ಗೊತ್ತು ನನಗೆ ಬಟ್ ನಾವೇ ಜೊತೆಲಿರೋರೆ ಅವ್ರು ಸಾಥ್ ಕೊಟ್ಟಿಲ್ಲ ಅಂದ್ರೆ ನಾಳೆ ಇಲ್ಲಿ ಕಲಿ ಕಲಿಬೇಕು ಕನ್ನಡ ಕಲಿಬೇಕು ಇಲ್ಲಿ ಇರ್ಬೇಕು ಇಲ್ಲಿ ನನ್ನ ಬಿಸ್ನೆಸ್ ಮಾಡ್ಬೇಕು ಅನ್ಕೊ ಬಂದ್ರು ನಾವೇ ಸಾಥ್ ಕೊಟ್ಟಿಲ್ಲ ಅಂದ್ರೆ ಇಲ್ಲಿ ಎಲ್ಲಿ ಹೋಗ್ತದೆ ಸರ್ ಸೈಬರ್ ಗೆ ನಾವು ಕಂಪ್ಲೇಂಟ್ ಕೂಡ ನಾವು ಸತಿನೂ ರೈಸ್ ಮಾಡ್ತೀವಿ ಸೈಬರ್ ಕಂಪ್ಲೇಂಟ್ ಪರ್ಟಿಕ್ಯುಲಾಗ್ ಇನ್ಸ್ ಮಾಡ್ಬೇಕು ಪರ್ಸನಲ್ ಆಗಿ ಮಾತಾಡ್ತಾರೆ ಪರ್ಸನಲ್ ಆಗಿ ತುಂಬಾ ಪರ್ಸನಲ್ ಬರ್ತಾರೆ ಬರ್ತದೆ ಏನಂದ್ರೆ ಅವರುಜಿನಲ್ ಅಕೌಂಟ್ ಇಂದ್ರೂ ಬರದೇ ಇಲ್ಲ ಎಲ್ಲ ಫೇಕ್ ಅಕೌಂಟ್ ಇರೋದು ಕಂಪ್ಲೇಂಟ್ ಕೊಟ್ಟಿದ್ರೆ ಕಂಪ್ಲೇಂಟ್ ರೈಸ್ ಮಾಡಿದ್ವಿ ನಾವು ಅದ್ರ ಪರವಾಗಿ ಇನ್ನೊಂದ್ ಏನಂದ್ರೆ ನಾವು ಕಂಪ್ಲೇಂಟ್ ಇನ್ಸ್ಟಾಗ್ರಾಮ್ ಅಲ್ಲಿ ನಾವು ಅದನ್ನ ಇದು ಮಾಡ್ತೀವಿ ನಾವು ರೈಟ್ ಮಾತಾಗ ಪ್ರತಿ ಸತಿ ಇನ್ಸ್ಟಾಗ್ರಾಮ್ ಯಾವ್ದೇ ತರನು ಆಕ್ಷನ್ ತಗೊಂಡಿಲ್ಲ ಇದುವರೆಗೂ ಅದೇ ಮೂಲಕ ಈಶಾನ್ಯ ಯಾವ ರೀತಿ ಹೇಳ್ಬೋದು ಒಂದ್ ಸಾಂಗ್ ಮೂಲಕನೇ ಹೇಳ್ಬೋದು ಅದೇ ಅದಕ್ಕೋಸ್ಕರ ಇದ್ ಮಾಡಿದ್ರೆ ನಮ್ಮ ಬಜೆಟ್ ಏನಂದ್ರೆ ಪ್ರತಿ ಸರ್ತಿ ನಾವು ಒಂದು ಸಾಂಗ್ ಒಂದು ಮಿನಿಮಮ್ ಬಜೆಟ್ ಅಂತ ಇಟ್ಕೊಂಡಿದ್ವಿ ಸರ್ ಆ ಮಿನಿಮಮ್ ಬಜೆಟ್ ಅಲ್ಲಿ ನಾವು ಮಾಡ್ಬೋದು ಮಾಡಿರೋದು ಸರ್ ಬಜೆಟ್ ಸರ್ ಈಶಾನಿಗೆ ಒಂದು ಸಿಕ್ಸ್ಟಿ ಫಾರ್ವರ್ಡ್ ಸರ್

ಸೊ ಎಲ್ಲ ಬಿಹಾಫ್ ಆಫ್ ಎವ್ರಿ ಒನ್ ಅನ್ ಲೈಕ್ ಐ ಹಾವ್ ಟು ಸೇ ಸಮಿಂಗ್ ಸೊ ಪೊಲೀಸರು ಅವ್ರಿಗೆ ಅಂದ್ರೆ ಅರ್ಥ ಆಗುತ್ತೆ ಜನಗಳು ಆ ತರ ಇರ್ತಾರೆ ಬಟ್ ಅಟ್ ದ ಸೇಮ್ ಟೈಮ್ ನಮಗೆ ಏನ್ ಅನ್ಸುತ್ತೋ ನಮ್ ನಾವು ಎಲ್ಲರೂ ನಮಗೂ ವಿಟ್ ಅಥಾರಿಟಿ ಇದೆಯಲ್ವಾ ಏನ್ ಅನ್ಸುತ್ತೋ ನಮ್ ಒಪಿನಿಯನ್ ಏನಿರುತ್ತೋ ನಮ್ಗೆ ಹೇಳಕ್ ಆಗುತ್ತೆ ಸೊ ಜನಗಳು ಅವ್ರ ಒಪಿನಿಯನ್ ಕೊಡ್ತಾರೆ ನಾನು ನಮ್ ಒಪಿನಿಯನ್ ಕೊಡ್ತೇನೆ ಏನು ಓಕೆ ಡೋಂಟ್ ಬಿ ಸ್ಕೇರ್ಡ್ ಅಂತ ನೀವು ಭಯ ಪಡ್ಬೇಕು ಅಂತ ಏನು ಆತರ ಏನು ಮಾಡಕೊಗ್ಲಿಲ್ಲ ನಾನು ನನಗೆ ಯಾವ ತರ ಕೆಟ್ಟ ಕಾಮೆಂಟ್ಸ್ ಹಾಕಿದಾರೆ ಅದಕ್ಕೆ ನಾನು ಉತ್ತರ ಕೊಟ್ಟಿದ್ದೀನಿ ಅಷ್ಟೇ